ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Manasvi Prapanchaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಮ್ಮದನು Meena Bazaarಗೆ ಶಾಪಿಂಗ್ಗೆ ಅಂತ ಹೋದೋ. ಯಾಕಂದರೆ engagement ring plate decoration items ಎಲ್ಲ ಸ್ವಲ್ಪ ತೊಗೊಬೇಕಿತ್ತು. ಅದಕ್ಕೆ ನೋಡೋಣ ಅಂದ್ಬಿಟ್ಟು Meena Bazaarಗೆ ಹೋದೋ. ಅವತ್ತು ಸಂಡೇ ಇತ್ತು, ಸ್ವಲ್ಪ ಶಾಪ್ಸ್ ಎಲ್ಲ ಕ್ಲೋಸ್ ಇತ್ತು. ಸೊ ಓಕೆ, ಎಷ್ಟಾಗುತ್ತೆ ಅಷ್ಟು ತರೋಣ ಅಂದ್ಬಿಟ್ಟು ಹೋದ್ವಿ.
ಚಪ್ಪಲಿಗಳು ಚೆನ್ನಾಗಿರ್ತವೆ ತಾನು ಇಲ್ಲಿ, ತಗೋತೀಯಾ? Meena Bazaar finally coming coming. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೊಂದು ಚೆನ್ನಾಗಿದೆ. ಅಲ್ಲಿ ಆಚೆ ಒಂದು ಪ್ಲೇಟ್ ಡೆಕೋರ್ ಇಟ್ಟಿದ್ದೀರಲ್ಲ, ಆ ಥರದ್ದು ಇದೆಯಾ ಬೇರೆದು?
ಏನು
ಚೆನ್ನಾಗೈತಲ್ವಾ?
ಚೆನ್ನಾಗಿದೆ,
ಏ ಇಲ್ಲೇ ಇದೆಯಲ್ಲ ರಿಂಗ್ದು,
ತುಂಬಾ ಚೆನ್ನಾಗಿದೆ.
ಕ್ಯೂಟ್ ಕ್ಯೂಟಾಗಿ ಇದೀವಲ್ಲ.
ಕ್ಯೂಟ್ ಒಂದ್ ಚಿಕ್ಕದೇ ತಗೊಳ್ಳೋಣ ಅಲ್ವಾ?
ಓ, ಇದು ಸಿಂಗಲ್ ರಿಂಗ್ ಇದೆ, ನಮ್ಗೆ ಡುಯಲ್ದು ಬೇಕಲ್ಲ.
ವಿಡಿಯೋ ತಗೋತಾರದು
ಇದೆಷ್ಟು ಕೇಳಿ?
ಹಾ, ಇದು ಸಖತ್ತಾಗಿದೆ.
ಬೇರೆ ಏನು?
ಫುಲ್ಲು ತಲೆ ನೋಯ್ತೈತೆ ನನಗೆ. ತಗೊಂಡಿರೋದು Meena Bazaarಲ್ಲಿ ಒಂದೆರಡು ಮೆಟೀರಿಯಲು.
ಏನಕ್ಕೆ ತಲೆ?
ನೋವ್ತಿದೆ ಅಮ್ಮ, ನೆಗಡಿ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಕಾರ್ ಓಡಿಸ್ತಿರೋದು ನಮ್ಮ ಅಮ್ಮು, ನಾವ್ ಹಿಂದೆ ಪೈದಲ್ ಕೂತಿದ್ದೀವಿ.
ವುಮನ್ ಎಂಪವರ್ಮೆಂಟ್. ಬೈದಲ್ಲ. ಏ ಯಾವ ಬಾಯ್ಲೈತಿ
ಬೈದಲ್ಲಿ ಮುಂದೆ ಕುತ್ಕೊಳ್ಳೋಕೆ ಭಯ ಆಗುತ್ತೆ ಅಂದ್ಬಿಟ್ಟು ನಾನು ಹಿಂದೆ ಬಂದ್ಬಿಟ್ಟಿದ್ದೀನಿ.
ಯಪ್ಪ, ಈ ಥರನೂ ಸುಳ್ಳು ಹೇಳ್ತೀಯ ಇನ್ನು.
ನೋಡಿ ನಮ್ಮ ಹುಡುಗಿ ಹೆಂಗ್ ಕಾರ್ ಓಡಿಸ್ತಿದ್ದಾಳೆ. ನಮ್ಮ ಮನಸ್ಸಿಗೆ ಮೆಟೀರಿಯಲ್ ಹುಡ್ಕಣ ಅಂತ ಹೋದ್ವಿ, ಯಾಕೋ ಇಷ್ಟ ಆಗ್ಲಿಲ್ಲ. ಅಲ್ಲಿ ಬೇರೆ ಶಾಪ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿತ್ತು. ಒಂಥರ ಮೂಡ್ ಅಪ್ಸೆಟ್ ಆಯ್ತು. ಜೊತೆಗೆ
ಯಾಕೋ ನಮ್ಮ ಮುಖ ಎಲ್ಲ ಇಳ್ದೋಗ್ಬಿಟ್ಟೈತೆ. ಎರಡು ದಿನ ಶಾಪಿಂಗ್ ಮಾಡಿ
ಒಂಥರ ತಲೆ ನೋವ್ತಿದೆ. ಅದ್ರಲ್ಲಿ ಬೇರೆ ಕೋಲ್ಡ್ ಆಗಿದೆ, ತುಂಬ ಚಳಿ ಇದೆಯಲ್ಲ, ನಂಗಂತೂ ಫುಲ್ ಕೋಲ್ಡ್.
ನೋಡು, ನಾನು ಒಂಚೂರು ಸಣ್ಣ ಆಗ್ತಾ ಇದೀನಿ.
ಸಣ್ಣ ಆಗ್ತಿದ್ದಾಳಂತೆ, ಯಾವ ಆ್ಯಂಗಲಿಂದ ಸಣ್ಣ ಆಗ್ತಿದ್ದಾಳೋ ನನಗಂತೂ ಗೊತ್ತಿಲ್ಲ. ಇವಾಗ ನಮ್ಮಮ್ಮ ಏನು ತಿನ್ನಕ್ಕೆ ಕರ್ಕೊಯ್ತಿದ್ಯಾ ಅಮ್ಮ?
ಚುರ್ಮುರಿ.
ಜೆ ಎಸ್ ಎಸ್ ಕಾಲೇಜ್ ಹತ್ರ ಒಂದು ಚುರುಮುರಿ ಪಾಯಿಂಟ್ ಇದೆ, ಅದು ಚೆನ್ನಾಗಿರುತ್ತೆ. ಅಲ್ಲಿ ಅವಳು ಬಂದಾಗೆಲ್ಲ ತಿಂತಾಳೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾಳೆ ಚುರುಮುರಿ ತಿನ್ನೋಣ ಬನ್ನಿ ಅಂತ. ಹೋಗ್ತಾ ಇದ್ದೀವಿ.
ಡೆಪಾಸಿಟ್ ಎಲ್ಲ ಜ್ಯುವೆಲ್ರಿ ಚೆನ್ನಾಗಿರ್ಬೇಕು, ಡೆಪಾಸಿಟ್ ಏನು ವಾಪಸ್ ಕೊಡ್ತಾರೆ.
ಪಿಂಪಲ್ ಆಗ್ತೈತೆ.
ಈಗ ಕೆಂಪಿಗೆ.
ಚೆನ್ನಾಗೈತೆ ಗೋಬಿ ಅಲ್ವಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಲ್ಲಿ.
ಹ್ಮ್.
ಕನ್ನಡದವ್ರಿಗೆ ಏನು ಗೊತ್ತಿಲ್ಲ ಸೌದಿ ಅಂತ ಇದೆ.
ಈಗ ನಾನು ಎಲ್ಲಾ ಕಡೆ ಕೇಳ್ತೀನಿ, ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ ಇದು.
ಅಲ್ಲ ಕಣೆ, ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಾಡೋದು
ಬೆಂಗಳೂರಲ್ಲಿ ಸಿಗ್ತದೆ.
ಹ್ಮ್.
ಎಂಪೈರ್,
ಅದು ಸೌದಿ ಅರೇಬಿಯಾದಲ್ಲೇ ತಾನೆ.
ಬೆಂಗಳೂರು ಎಂಪೈರ್ ಇದೆಯಲ್ಲ, ಎಂಪೈರ್ ಸಿಗ್ತದೆ.
ಹಾ.
ಹಾಯ್ ಫ್ರೆಂಡ್ಸ್, ನಿನ್ನೆ ಬರ್ತಾ ಹಾಗೆ ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಬಂದು ಮಲಗಿಬಿಟ್ಟು ವೀಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ. ಯಾಕಂದರೆ ನಂಗೆ ಫುಲ್ಲು ಕೋಲ್ಡ್ ಆಗ್ಬಿಟ್ಟು ಸ್ವಲ್ಪ ಫೀವರು ಬಂತು. ಬಂದ ತಕ್ಷಣ ಮಲಗ್ದವ್ರು ಎದ್ದಿರೋದೆ ಬೆಳಗ್ಗೆ. ಈಗ ಎದ್ದು ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡ್ಕೊಂಡು ಉಪ್ಪಿಟ್ಟು ಮಾಡಿದ್ದು. ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಟ್ಟು ಇವಾಗ ಮತ್ತೆ ಆಚೆ ಹೋಗಬೇಕು. ಸ್ವಲ್ಪ ಮೇಕಪ್ ಆರ್ಟಿಸ್ಟ್ ಎಲ್ಲ ಬುಕ್ ಮಾಡಬೇಕಿತ್ತು. ಅಲ್ಲಿಗೆ ಹೋಗ್ತಾ ಇದ್ದೀವಿ, ಸ್ಟುಡಿಯೋಗೆ ಹೋಗ್ತಾ ಇದ್ದೀವಿ. ನಿನ್ನೆ ನಾವು ಮೀನಾ ಬಜಾರಲ್ಲಿ ಏನೇನು ತಂದೆ ಅಂತ ತೋರಿಸ್ತೀವಿ. ಎಂಗೇಜ್ಮೆಂಟ್ಗೆ ರಿಂಗ್ ಪ್ಲೇಟ್ ಡೆಕೋರ ಮತ್ತು ಹಳದಿ ಶಾಸ್ತ್ರಕ್ಕೆ ಪ್ಲೇಟು ಅದೆಲ್ಲ ನಾವೇ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡು ನೋಡ್ಕೊಂಡು ಒಂದು ಫೋಟೋ ರೆಫರೆನ್ಸ್ ಇಟ್ಕೊಂಡಿದ್ದೋ. ಬಟ್ ಅಲ್ಲಿ ಹೋದ ತಕ್ಷಣ ಅಲ್ಲಿ ಮಾಡಿಟ್ಟಿರೋದೇ ರೆಡಿ ಸಿಕ್ತು. ನಾವು ಮಾಡೋದಕ್ಕೂ ಮೆಟೀರಿಯಲ್ ಎಲ್ಲ ತೊಗೊಂಡು ಅಷ್ಟೇ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಹೋಗಿ ಮೀನಾ ಬಜಾರಲ್ಲಿ, ಅದು ಶಾಪೆಲ್ಲ ತುಂಬ ಕ್ಲೋಸ್ ಇತ್ತು, ಓಪನ್ ಇರೋ ಶಾಪಲ್ಲಿ ಹುಡುಕಿ ಒಂದು ಸ್ವಲ್ಪ ತೊಗೊಂಡು ಬಂದೋ ಸಾಕು ನನಗೆ ಅನ್ನಿಸ್ತು. ಎಂಗೇಜ್ಮೆಂಟ್ ರಿಂಗ್ ಪ್ಲೇಟು ಸ್ವಲ್ಪ ನಾವೇ ಫ್ಲವರ್ಸ್ ಎಲ್ಲ ಹಾಕಿ ಡೆಕೋರ್ ಮಾಡ್ಕೊಳ್ಳೋಣ ಅಂತ ಜಸ್ಟ್ ಪ್ಲೇಟ್ ಮಾತ್ರ ತೊಗೊಂಬಂದು ತೋರಿಸ್ತೀನಿ ಇರಿ ಯಾವ್ದ್ಯಾವ್ದು ತಂದಿದ್ದೀನಿ ನೋಡಿ. ಇದು ಹಾರ್ಟ್ ಸಿಂಬಲಲ್ಲಿ ಒಂದು ಪ್ಲೇಟ್ ತೊಗೊಂಡು, ಇದು ಫುಲ್ಲು ರೆಡಿ ಮಾಡಿರೋದೇ ಸಿಗುತ್ತೆ. ಆದರೆ ನಾನು ಒಂದು ಪ್ರಿಂಟೆಸ್ಟಲ್ಲಿ ನೋಡಿಟ್ಟಿದ್ದು, ಅದರಲ್ಲಿ ಹುಡ್ಗದು ಹುಡ್ಗಿದು ನೇಮ್ ಇರುತ್ತೆ. ಅದನ್ನು ನಮ್ಮ ಧನೋರಣ್ಣ ನೇಮ್ ಪ್ಲೇಟ್ನ ಕಟ್ ಮಾಡಿಸ್ಕೊಡ್ತೀನಿ ಅಂತಂದಿದ್ದೀನಿ. ಅದಕ್ಕೆ ಜಸ್ಟ್ ಇದು ಸಾಕು, ನಾವೇ ಫಿಕ್ಸ್ ಮಾಡಿ ಡೆಕೋರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತರಲಿಲ್ಲ. ಬಟ್ ಇನ್ನೂ ತುಂಬ ನಿಮಗೆ ಫುಲ್ಲು ರಿಂಗ್ ಹೋಲ್ಡರಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಪ್ರೈಸು ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾವು ಸ್ವಲ್ಪ ಬೇರೆ ಥೀಮಲ್ಲಿ ಮಾಡೋಣ ಅಂದ್ಬಿಟ್ಟು ನಾವೇ ಓನಾಗಿ ಮಾಡ್ಕೊಳ್ಳೋಣ ಅಂತ ಜಸ್ಟ್ ಬೇಸ್ ಪ್ಲೇಟ್ ಒಂದು ತೊಗೊಬಂದು, ಇದು ವುಡನ್ ಶೀಟು ಬೇಸ್ ಒಂದು ತೊಗೊಬಂದು ಇದಕ್ಕೆ ನಾವೇ ಸ್ವಲ್ಪ ಡೆಕೋರ್ ಮಾಡ್ಕೊಳ್ಳೋಣ ಡಿಫ್ರೆಂಟಾಗಿ ಅಂದ್ಬಿಟ್ಟು. ನೆಕ್ಸ್ಟು ಇದೊಂದು ತೊಗೊಂಡಿದ್ದೀವಿ. ಇದೇಂತಕ್ಕೆ ಅಂದರೆ ಇದ್ರೊಳಗಡೆ ರಿಂಗ್ ಫಿಕ್ಸ್ ಮಾಡಲಿಕ್ಕೆ ಅಂತ ತೊಗೊಂಡಿದ್ದೀವಿ. ಅದು ಫುಲ್ ಎಲ್ಲ ರೆಡಿ ಮಾಡಿದ್ಮೇಲೆ ತೋರಿಸ್ತೀವಿ ಹೆಂಗೆ ಬರುತ್ತೆ ಅಂತ.
ನೆಕ್ಸ್ಟು ಇದು ಹಳದಿ ಶಾಸ್ತ್ರಕ್ಕೆ. ಆ್ಯಕ್ಚುಲಿ ಇನ್ನೂ ತುಂಬ ಚೆನ್ನಾಗಿತ್ತು, ಮುಂದೆ ಹೋಗಿ ಶಾಪಲ್ಲಿ ಹುಡುಕಿ ತೊಗೋಬೋದಿತ್ತು. ನಾವು ಆ ಥರ ಮಾಡ್ಕೊಂಡು ಇದು ತೊಗೊಬಿಟ್ಟು, ಬಟ್ ನಾವು ತೊಗೊಂಡಿದ್ದ ಪ್ರೈಸ್ಗೆ ಬೇರೆ ಕಡೆ ಎಲ್ಲ ಇನ್ನೂ ಚೆನ್ನಾಗಿತ್ತು ಅಲ್ವಾ ನಾನು. ಬಟ್ ಹೋಗ್ಲಿ ಅಂದ್ಬಿಟ್ಟು ಸಾಕು ಸಿಂಪಲಾಗಿ ಅಂದ್ಬಿಟ್ಟು ಇದೊಂದು ತೊಗೊಂಡು ನಮ್ಮ ಈ ಥರ ಎಲ್ಲ ನಾವೇ ಮಾಡೋಣ ಅಂತ ಅಂದ್ಕೊಂಡಿದ್ದೋ, ಬಟ್ ಸ್ಟಿಲ್ ಎಲ್ಲ ರೆಡಿನೇ ಸಿಕ್ತು ನಮಗೆ. ಆಮೇಲೆ ಇದೊಂದು ಲೇಸ್ ಏಂತಕ್ಕೆ ಅಂದರೆ ಇದು ಛತ್ರಿ ಬೀಸಣಿಗೆಗೆಲ್ಲ ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ. ಎಲ್ಲ ಮನೇಲೇ ಮೆಟೀರಿಯಲ್ ಎಲ್ಲ ತಂದಿಟ್ಕೊಂಡ್ರೆ ಒಂದು ಸ್ಯಾಟರ್ಡೆ ಎಲ್ಲ ಸಂಡೇ ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಆ ಥರ ಆ ಥರದಲ್ಲಿ ಆಗಲ್ಲ, ನಿಧಾನಕ್ಕೆ ಫ್ರೀಯಾಗಿದ್ದಾಗ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ನೋಡೋಣ ಹೆಂಗೆ ಬರುತ್ತೆ ಅದು ಮಾಡೋದೆಲ್ಲ ನೆಕ್ಸ್ಟು ವಿಡಿಯೋ ತೋರಿಸ್ತೀನಿ. ಹಾಗೆ ನಮ್ಮ ಮನಸ್ವಿಗೂ
ತೌಸಂಡ್ ರುಪೀಸ್ ಅಂತ ಅದೆಲ್ಲ ಸಿಗುತ್ತೆ.
ನಮ್ಮ ಮನಸ್ವಿಗೂ ಡ್ರೆಸ್ ಮೆಟೀರಿಯಲ್ ಹರ್ಸ್ಕೊಂಬಂದು ಯಾಕೋ ಸ್ಯಾಟಿಸ್ಫೈ ಆಗ್ತಿಲ್ಲ, ಗೊತ್ತಿಲ್ಲ ಹೆಂಗೆ ಬರುತ್ತೆ. ಸ್ಟಿಚ್ ಮಾಡಿಸ್ತೀನಿ, ಅದು ಚೆನ್ನಾಗಿ ಬಂದರೆ ಹಾಕ್ತೀನಿ, ಇಲ್ಲ ಅಂದರೆ ಬೇರೆ ಸ್ಟಿಚ್ ಮಾಡಿಸ್ತೀನಿ. ನಾವಿಷ್ಟು ತೊಗೊಂಡಿದ್ದು ಮೆಟೀರಿಯಲ್ಗೆಲ್ಲ ಓವರಾಲು ತೌಸಂಡ್ ರುಪೀಸ್ ಕೊಟ್ಟಿದ್ದೀವಿ. ಹಾಗೆ ಇದೊಂದು ಬ್ಯಾಂಗಲ್ದು ಬಾಕ್ಸ್ ತೊಗೊಂಡ್ಲು, ಯಾಕಂದರೆ ಅವಳು ಚೌಟ್ರಿಗೆಲ್ಲ ರಿಸೆಪ್ಷನ್ಗೆ ದಾರೆಗೆ ವೇರ್ ಮಾಡೋ ಬ್ಯಾಂಗಲೆಲ್ಲ ಇಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇದೊಂದು ಬ್ಯಾಂಗಲ್ ಬಾಕ್ಸ್ ತೊಗೊಂಡ್ಲು. ಇದೆಲ್ಲ ಸೇರಿ ತೌಸಂಡ್ ರುಪೀಸ್ ಕೊಟ್ಟು ಅಷ್ಟೇ ನಾವು. ಮತ್ತು ನಮ್ಮ ಮನಸ್ವಿ ಮೆಟೀರಿಯಲ್ ತೋರಿಸ್ತೀನಿ. ಒಂದು ಕ್ಯೂಟಾಗಿರೋದು ಲೆಹೆಂಗಾ ಥರ ಸೇವ್ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಮ್ಯಾಚ್ ಮಾಡೋಂಗೆ ಮೆಟೀರಿಯಲ್ ತಂದಿದ್ದೀನಿ ನೋಡಿ, ಈ ಥರ ಇದೆ. ಇದೆಲ್ಲ ನಿಮಗೆ Meena Bazaar ಲ್ಲಿ ಜಮ್ಜಮ್ ಬೊಟ್ಟಿಕ್ಕು ಮತ್ತು ಅದ್ಯಾವುದೋ ಹೆಚ್ ಎನ್ ಕೆ ಫ್ಯಾಬ್ರಿಕ್ಸು ಅಲ್ಲೆಲ್ಲ ಅಲ್ಲೆಲ್ಲ ಸಿಗುತ್ತೆ ಈ ಥರ ನೋಡಿ. ಇದು ತಗೊಂಡು ಬಂದಿದ್ದೀನಿ, ಬಟ್ ಗೊತ್ತಿಲ್ಲ ಸ್ಟಿಚ್ ಮಾಡಿಸಿದ್ಮೇಲೆ ಹೆಂಗೆ ಕಾಣಿಸುತ್ತೆ ಅಂತ. ನೋಡೋಕೆ ಮಾತ್ರ ಚೆನ್ನಾಗಿದೆ. ಅದಕ್ಕೆ ಬ್ಲೌಸು ಇದು ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಕಾಣಿಸುತ್ತೋ ಸ್ಟಿಚ್ ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಸ್ಟಿಚ್ ಸ್ಟಿಚ್ ಮಾಡಿಸಿ ನನ್ನ ಮಗ್ಳಿಗೆ ಹಾಕಿದ್ಮೇಲೆ ಅದ್ರ ಲುಕ್ ಹೆಂಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಗೊತ್ತಿಲ್ಲ ಚೆನ್ನಾಗಿ ಕಾಣಿಸುತ್ತೋ ಏನೋ. ಬಟ್ ಅಲ್ಲಿ ಶಾಪ್ಸು ಓಪನ್ ಇರಲಿಲ್ಲ. ಓಪನ್ ಇದ್ದಿದ್ದಿದ್ರೆ ಸ್ವಲ್ಪ ಬೇರೆ ಬೇರೆ ನೋಡಿ ತೊಗೊಬೋದಿತ್ತು. ಬಟ್ ನಾನು ಒಂದೇ ಶಾಪ್ಗೆ ಹೋಗಿದ್ದು. ನಾವು ಹೋದಾಗ ಆಫ್ಟರ್ನೂನ್ ಆಗಿತ್ತು, ತುಂಬ ಕ್ಲೋಸ್ ಆಗಿಬಿಟ್ಟಿತ್ತು ಶಾಪ್ಸ್ ಎಲ್ಲ. ಜಸ್ಟ್ ಇದೊಂದು ಮೆಟೀರಿಯಲ್ ತಂದಿದ್ದೀನಿ, ನೋಡೋಣ ಸ್ಟಿಚ್ ಮಾಡಿಸ್ತೀನಿ. ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ಯಾವುದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ಬಿಟ್ಟು ನೆಕ್ಸ್ಟ್ ಇವಳು ಎಂಗೇಜ್ಮೆಂಟ್ಗೆ ಬೇರೆ ಸ್ಟಿಚ್ ಮಾಡಿಸ್ತೀನಿ. ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ. ಇದು ಮೆಟೀರಿಯಲ್ಗೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟು, ಎಷ್ಟು ಬೇಕೋ ಅಷ್ಟು ಟೇಲರ್ ಕೇಳಿಕೊಂಡು ಹರ್ಸ್ಕೊಂಡು ಬರ್ಬೋದು. ಅದಕ್ಕೆ ಲೈನಿಂಗ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಇದನ್ನು ಸ್ಟಿಚ್ ಮಾಡಿಸ್ಬೇಕು, ಹೆಂಗೆ ಬರುತ್ತೆ ನೋಡಬೇಕು, ಗೊತ್ತಿಲ್ಲ. ಇವಾಗ ನಾವು ಆಚೆ ಹೋಗಿ ಸ್ವಲ್ಪ ಇನ್ನೂ ಏನೇನೋ ಇದೆ ಪ್ಲ್ಯಾನ್ಸು, ಗೊತ್ತಿಲ್ಲ. ಕೋಲ್ಡ್ ಆಗಿಬಿಟ್ಟಿದೆ ನಂಗೆ, ಬೇರೆ ಚಳಿ ಆಗ್ತಿದೆ. ಸ್ವೆಟರ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಧನುನು ರೆಡಿಯಾಗಿ ಕೂತಿದ್ದಾಳೆ. ಆಚೆ ಹೋಗಬೇಕು, ಹೋಗಿ ಸ್ವಲ್ಪ ಮೇಕಪ್ ಆರ್ಟಿಸ್ಟೆಲ್ಲ ಬುಕ್ ಮಾಡಿ ಬರಬೇಕು. ಯಾಕಂದರೆ ಇವಾಗ ಫ್ರೀ ಇರ್ತಾರೆ. ಆ್ಯಕ್ಚುಲಿ ಇನ್ನು ಜನವರಿ ಧನುರ್ಮಾಸ ಮುಗಿದ್ಮೇಲೆ ಇನ್ನು ಜನವರಿ ಫಿಫ್ಟೀನ್ತ್ ಆದಮೇಲೆ ಬುಕ್ಕಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ನಮ್ಮ ಡೇಟ್ಗೆ ಅವೈಲಬಲ್ ಸಿಗ್ತಾರೋ ಏನೋ ಗೊತ್ತಿಲ್ಲ. ಎಂಗೇಜ್ಮೆಂಟ್ಗೆ ಒನ್ ಮಂತ್ ಬ್ಯಾಕ್ ಇರೋಂಗೆ ಬುಕ್ ಮಾಡ್ಕೋಬೇಕು, ಮದುವೆಗಳು ಜಾಸ್ತಿ ಇರೋದ್ರಿಂದ. ಅದಕ್ಕೆ ಇವಾಗ ಹೋಗಿ ನಮ್ಗೆ ಯಾವ ಥರ ಬೇಕು, ಡೆಮೋ ಮೇಕಪ್ ಮಾಡ್ತಾರೋ ಏನೋ ಗೊತ್ತಿಲ್ಲ ಅವಳಿಗೆ, ಅದನ್ನು ನೋಡಿಬಿಟ್ಟು ಬುಕ್ ಮಾಡಿಬಿಟ್ಟು ಬರಬೇಕು. ಇವಾಗ ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಏನೇನು ಕೆಲಸ ಮಾಡ್ತೀವಿ ಇವತ್ತು ಅಂತ ಗೊತ್ತಾಗುತ್ತೆ. ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಸುತ್ತಾನೆ ಇದ್ದೀವಿ. ಆದರೆ ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಕೆಲಸ ಆಗ್ತಿದೆ. ಹಾಗೆ ಸ್ವಲ್ಪ ಸಿಂಪಲ್ ಸೀರೆಗಳು ತೊಗೊಂಡಿದ್ದಾಳೆ ಅವಳು, ಅದನ್ನು ಸ್ಟಿಚಿಗೆ ಕೊಡಬೇಕು ಬ್ಲೌಸೆಲ್ಲ, ಮತ್ತು ನನ್ನ ಸೀರೆದು ಬ್ಲೌಸೆಲ್ಲ ಸ್ಟಿಚಿಗೆ ಕೊಡಬೇಕು. ಹಾಗೆ ಕೊಟ್ಬಿಟ್ಟು ನಮ್ಮ ಕೆಲಸನ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಬಾಯ್. ಅಪ್ಪ, ಒಂದು ವಿಡಿಯೋನೇ ಮಾಡ್ಕೊತಿಲ್ಲ.
ಎಲ್ಲ ಮರ್ತ್ಕೊಂಡು ಮರ್ತ್ಕೊಂಡು ವಿಡಿಯೋನೇ ಮಾಡ್ತೀವಿ.
ಒಂದೆರಡು ಕಡೆ ಹೋಗಿದ್ದು ಬಂದು ಇವಾಗ ನಮ್ಮಮ್ಮ ಬಸವೇಶ್ವರ ಖಾನಾವಳಿಲಿ ಊಟ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಬ್ಲೌಸ್ ಸ್ಟಿಚಿಗೆ ಕೊಟ್ಟು ಸ್ವಲ್ಪ ರೆಂಟಲ್ ಜ್ಯುವೆಲರಿ ನೋಡ್ಕೊಂಡ್ಬಂದು ಅಷ್ಟೇನೆಲ್ಲೂ ಹೋಗಿಲ್ಲ.
ಆ್ಯಕ್ಚುಲಿ ತುಂಬ ಕಡೆ ಹೋದಾಗ ವೀಡಿಯೋ ಮಾಡ್ಕೋಬೇಕು ಅಂದ್ಕೊತೀವಿ, ಬಟ್ ಮರ್ತ್ಕೊಂಡೇ ಬಿಡ್ತೀನಿ ನಾನು. ಓಕೆ, ತುಂಬ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಬಸವೇಶ್ವರ ಖಾನಾವಳಿಗೆ ಫಸ್ಟ್ ಟೈಮ್ ನಾನಿಲ್ಲಿ ಊಟನ ಟ್ರೈ ಮಾಡ್ತಿರೋದು. ಜೋಳದ ರೊಟ್ಟಿ ಊಟ ತುಂಬಾ ಚೆನ್ನಾಗಿದೆ ಅಂತ ಅಮ್ಮ ಕರ್ಕೊಂಡು ಬರ್ತಿದ್ದಾಳೆ.
ಫ್ರೈಡ್ ರೈಸ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಷ್ಟು. ವೆಯ್ಟ್ ಮಾಡಬೇಕು, ಊಟ ತಿನ್ನಕ್ಕೆ ವೆಯ್ಟ್ ಮಾಡ್ಬೇಕು, ಅಷ್ಟು ರಶ್ ಇದೆ ಒಳಗಡೆ.
ಗಾಡ್, ಎರಡೂವರೆ ಹೊಟ್ಟೆ ಹಸ್ತಿದೆ.
ನೋಡಿ ಹೆಂಗಿದೆ. ನಂಗಂತೂ ತಲೆ ಭಾರ
ಉಪ್ಪಿಟ್ಟು ತಿಂದಿದ್ದು ಕರ್ಗೋಗ್ಬಿಟ್ಟಿದೆ.
ತಲೆ ಭಾರ ಒಂಥರ ಆಗ್ತಾನೆ ಇಲ್ಲ. ಇವಳ ಮದುವೆಗೆ ನಾನು ಶಾಪಿಂಗ್ ಮಾಡಿ ಹುಷಾರು ತಪ್ಪಿದ್ದೀನಿ ನೋಡಿ. ಹಿಂಗೂ ಉಂಟಾ?
ಉಂಟು ಉಂಟು.
ಒಳಗಡೆ ಟೇಬಲ್ಲೇ ಫ್ರೀ ಇಲ್ಲ, ಎಲ್ಲ ಫಿಲ್ ಆಗಿಬಿಟ್ಟಿದೆ. ಆದರೂ ಟೇಸ್ಟ್ ಮಾಡಲೇಬೇಕು. ಜೋಳದ ರೊಟ್ಟಿ ನಾನು ತಿಂದೇ ಇಲ್ಲ ಗೊತ್ತಾ? ನೀನು ತಿಂದಿದ್ಯಾ ಜೋಳದ ರೊಟ್ಟಿ?
ಯಾಕೆ ತಿಂದಿಲ್ಲ? ಹ್ಞೂ, ಜೋಳದ ರೊಟ್ಟಿ ಏನಕ್ಕೆ ತಿಂದಿಲ್ಲ?
ನಾನು ತಿಂದಿಲ್ಲ, ನೀನು ತಿಂದಿದ್ಯಾ?
ಸುಮ್ಮನೆ ಕುತ್ಕೋ ತಿಂದಿಲ್ವಾ ಜೋಳದ ರೊಟ್ಟಿ?
ಪ್ರಾಮಿಸ್ ತಿಂದಿಲ್ಲ ನಾನೆಲ್ಲೂ. ಅಕ್ಕಿ ರೊಟ್ಟಿ ತಿಂದಿದ್ದೀನಿ.
ನಾನು ತಿಂದಿದ್ದೀನಿ
ಎಲ್ಲಿ ತಿಂದಿದ್ದೆ?
ಅಲ್ಲ ಆಚೆ.
ನಾನಂತೂ ತಿಂದಿಲ್ಲ, ಫಸ್ಟ್ ಟೈಮ್.
ಯಾಕೆ? ಆ ಸಾಕು, thank you. ನಿಜವಾಗ್ಲೂ ಗೈ, ಏನದು ಫ್ರೆಂಡ್ಸ್, ಚೆನ್ನಾಗಿ ತಿನ್ಬಿಟ್ಲು ಬಸವೇಶ್ವರ ಖಾನಾವಳಿಲಿ. ಬಂದ್ಬಿಟ್ಟು ಗೊರಕೆ ಹೊಡ್ಕೊಂಡು ನಿದ್ದೆ ಹೊಡಿತಾ ಇರೋದು ಎರಡ್ ನಿಮಿಷಕ್ಕೆ.
ನನ್ ಗೊರ್ಕೆನೆ ಹೊಡಿಯಲ್ಲ ಫಸ್ಟ್ ಆಫ್ ಆಲ್.
ಅಲ್ಲೋ, ಹೊಡಿತಿದ್ದೆ, ಸುಮ್ಮನೆ ಇರು.
ಅದು ಮಾತ್ರ ನುಂಗಿದ್ದೀನಲ್ಲ, ತುಂಬಾ ನಿದ್ದೆ ಬರ್ತೈತೆ. ಇವಳಂತೂ ಚೆನ್ನಾಗಿ ತಿಂದ್ಬಿಟ್ಟು ಪ್ರೆಗ್ನೆಂಟ್ ತರ ನಡೀತಿದ್ದಾಳೆ.
ಅಲ್ಲೋ, ನಾನು ಒಬ್ಳೆ ಅಲ್ಲ, ನಾನು ಒಬ್ಳೆ ಅಲ್ಲ, ಭಾವನೆ ಅಕ್ಕನೂ ಅಷ್ಟೇ, ಪ್ರೆಗ್ನೆಂಟ್ಗಿನ್ನ ಜಾಸ್ತಿ.
ಧನು. ಹೆಂಗ್ ನಡೀತಿದ್ದಾಳೆ ಅಂದ್ರೆ, ಮೊದಲೇ ಅವಳು ವಾಕಿಂಗ್ ಸ್ಟೈಲ್ ಚೆನ್ನಾಗಿಲ್ಲ, ಅದ್ರಲ್ಲಿ ಬೇರೆ ತಿಂದ್ಬಿಟ್ಟು ಹಿಂಗೆ ಹಿಂಗೆ ಹಿಂಗೆ.
ನಾನು ವಾಕಿಂಗ್ ಸ್ಟೈಲ್ ಚೆನ್ನಾಗಿ ಮಾಡ್ಕೊತಿದ್ದೀನಿ ಇವಾಗ. ಬ್ರೈಟ್ ತರ ನಡಿಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹೋಗು ಹೋಗು, ಅಲ್ಲಿ ಬುಕ್ ಇಸ್ಕೊಬರಕ್ ಈಗ ಬೇಗ.
ಅಮ್ಮ ಅಕ್ಕನ ಹತ್ರ ಹೇಳ್ಸ್ಕೋಬೇಕು, ರ್ಯಾಂಪ್ ವಾಕ್ ಎಲ್ಲ ಮಾಡ್ತಾರಲ್ಲ.
<laughs> ರ್ಯಾಂಪ್ ವಾಕ್ ಅಂತ.
ಏನ್ ಹೇಳ್ಸ್ಕೋಬೇಕು? ಎಲ್ರೋ ರ್ಯಾಂಪ್ ವಾಕ್ ಅಮ್ಮಕ್ಕ.
ಇನ್ನು ಮುಂದೆ ಅನ್ಸುತ್ತೆ, ಎಲ್ಲೇ?
ಇಲ್ಲಿ ಆ, ಏನಾದ್ರು ಇದು ಸರ್ಕಲ್ ಮಾಡ್ಬೇಕು ಅಮ್ಮಕ್ಕ.
ಸ್ಟ್ರೈಟಾ?
ಆ ರೋಡ್ ಸರ್ಕಲ್ ರೈಟ್ ಹೋಗ್ಬೇಕಾ?
ಸರ್ಕಲ್ ಇಲ್ಲ, ಸ್ಟ್ರೈಟೇ ಹೋಗು.
ಅಲ್ಲ, ಅಲ್ಲಿ ಸೆಕೆಂಡ್ ರೋಡ್ ಇದೆಯಲ್ಲ, ಹಂಗ್ ಹಂಗ್ ಹೋಗ್ಬೇಕು ಅಲ್ಲಿ ಅಲ್ಲಿ.
ಊಟ ಅಂತೂ ತುಂಬಾ ಇಷ್ಟ ಆಯಿತು. ಪರ್ಸ್ನಲಿ ನನಗಂತೂ ತುಂಬಾ ಇಷ್ಟ ಆಯಿತು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.